ನಮಸ್ಕಾರ, let us talk literature. ನಾನು ವೆಂಕಟರಮಣಗೌಡ. ಈ ವಾರವಿಡೀ ಮನಸ್ಸನ್ನು ಕಲುಕಿದ್ದು ಒಂದು ನವಿಲಿನ ಚಿತ್ರ. ಆ ಚಿತ್ರದಲ್ಲಿ ಪ್ರಧಾನಿ ಮೋದಿಯವರು ತಮ್ಮ ತೀರಾ ಸಮೀಪ ಬಂದು ನಿಂತಿರುವ ನವಿಲಿಗೆ ಕಾಳು ತಿನ್ನಿಸ್ತಾ ಇದ್ದಾರೆ. ನವಿಲಿನ ಕಡೆ ನೋಡ್ತಾ ಇರೋ ಅವರ ಕೈಯಲ್ಲಿ ಒಂದು ಪುಸ್ತಕ ಇದೆ. ಈ ಚಿತ್ರವನ್ನು ನೋಡ್ತಾ ನನಗೆ ಇದು ಅಸಂಬದ್ಧ, ಕೃತಕ ಅನ್ನಿಸ್ತು. ಇವತ್ತು ನಾವು ಒಂದು ಯುದ್ಧೋನ್ಮಾದಿ ಸನ್ನಿವೇಶವನ್ನು ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಹಾಗೆಯೇ ನಮ್ಮ ದೇಶದ ಹೆಗ್ಗಳಿಕೆಯಾದಂತಹ ಸಾಂಸ್ಕೃತಿಕ ವಿಭಿನ್ನತೆ ಏನಿತ್ತಲ್ಲ, ಅದನ್ನು ಸರ್ವನಾಶಗೊಳಿಸುವ ಒಂದು ಮನೋವೃತ್ತಿಯನ್ನು ಕೂಡ ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ನವಿಲು ಅನ್ನೋದು ನಮ್ಮ ಸಂಸ್ಕೃತಿಯಲ್ಲಿ, ಅಂದರೆ ಧರ್ಮಾತೀತವಾಗಿ ನೋಡ್ಕೊಳ್ತಾ ಹೋದ್ರೂ ಅದು ಬಹಳ ಮುಖ್ಯವಾಗಿ ಕಾಣಿಸುವಂಥದ್ದು. ಎಲ್ಲ ಧರ್ಮಗಳಲ್ಲೂ ಬಹಳಷ್ಟು ಸಂಸ್ಕೃತಿಗಳಲ್ಲಿ ನವಿಲನ್ನು ಪೂಜಿಸ್ತಾರೆ. ನವಿಲುಗರಿಯನ್ನು ಧಾರ್ಮಿಕ ಅರ್ಥಗಳೊಂದಿಗೆ, ಬೇರೆ ಬೇರೆ ಧಾರ್ಮಿಕ ಅರ್ಥಗಳೊಂದಿಗೆ ನೋಡುವ ಕ್ರಮ ಇದೆ. ಹಿಂದೂಗಳು, ಮುಸ್ಲಿಮರು, ಬೌದ್ಧರು, ದಿಗಂಬರ ಪಂಥದ ಜೈನರು, ಕ್ರಿಶ್ಚಿಯನ್ರು, ಹೀಗೆ ಎಲ್ಲರಲ್ಲೂ ಸಿಖ್ಖರು, ಎಲ್ಲರೂ ಆ ನವಿಲ ಗರಿಯನ್ನು ನೋಡುವ ರೀತಿಯೇ ಭಿನ್ನ. ಅದಕ್ಕೆ ನಾನು ಹೇಳಿದೆ ಧರ್ಮಾತೀತ ಅಂತ. ನವಿಲಿನ ಗರಿ ಅನ್ನೋದು ಸಮೃದ್ಧತೆಯ ಸಂಕೇತ, ಪಾವಿತ್ರ್ಯದ ಸಂಕೇತ, ಅದು ಫಲವತ್ತತೆಯ ಸಂಕೇತ ಕೂಡ ಹೌದು. ನವಿಲು ಗರಿಯನ್ನು ನಾವು ಅದರ ವೈವಿಧ್ಯದ ಕಾರಣಕ್ಕಾಗಿಯೇ, ಅದು ಸಾರುವ ವಿಭಿನ್ನತೆಯ ಕಾರಣಕ್ಕಾಗಿಯೇ ತುಂಬ ಮುಖ್ಯವಾಗಿ ನೋಡೋಕ್ಕೆ ಸಾಧ್ಯ.
ಈ ವಿಚಾರವನ್ನು ನೋಡ್ತಾ ನನಗೆ ಕೇಳಬೇಕು ಅನಿಸೋದು, ನವಿಲಿನ ಏನು ವೈವಿಧ್ಯ ಇದೆಯಲ್ಲ, ಆ ಸಿರಿಯನ್ನು ನಮ್ಮ ಪ್ರಭುತ್ವ ಕಾಣೋಕ್ಕೆ ಸಾಧ್ಯ ಇದೆಯಾ ಅನ್ನುವ ಪ್ರಶ್ನೆಯನ್ನು. ಹಾಗೇನೆ ಆಡಾಡು ಬಾನವಿಲೆ ತೆರೆದೆರಡು ಸಾವಿರದೆರಡು ಕಣ್ಣ, ಪಚ್ಚೆಗರಿಗಳ ನಡುವೆ ರತ್ನದೆಳೆಯಿಟ್ಟ ಕಣ್ಣ. ಏನು ಕವಿಗೆ ಕಾಣುತ್ತಲ್ಲ ಸೊಬಗು, ಆಂತರ್ಯಕ್ಕೆ ಕಾಣುವ ಸೊಬಗು ಇದೆಯಲ್ಲ, ಆ ಬೆರಗು ಇದೆಯಲ್ಲ, ಅದು ನಮ್ಮ ಪ್ರಭುತ್ವಕ್ಕೆ ಕಾಣೋಕ್ಕೆ ಸಾಧ್ಯ ಇದೆಯಾ? ಯಾಕೆಂದರೆ ಬಣ್ಣ ಆಂತರ್ಯದ್ದಾಗಿರದೆ ಹೋದರೆ, ನಮ್ಮ ಚೆಹರೆಯ ಭಾಗವಾಗಿರದೆ ಹೋದರೆ ಅದು ಹೆಚ್ಚು ಕಾಲ ಇರೋದಕ್ಕೆ ಸಾಧ್ಯ ಇಲ್ಲ. ಮುಖವಾಡದ ಹಿಂದಿನ ಸುಳ್ಳುಗಳನ್ನು ಸ್ವತಃ ಮುಖವಾಡವೇ ಬಯಲು ಮಾಡುತ್ತೆ ಅನ್ನೋ ಸತ್ಯವನ್ನು ಪ್ರಭುತ್ವ ಯಾವ ಕಾಲಕ್ಕೂ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವೇ ಇಲ್ವಾ? ಈ ಪ್ರಶ್ನೆಗಳನ್ನು ಕೇಳ್ತಾ ನನಗೆ ಕಾಣೋದು ದೇವನೂರು ಮಹಾದೇವ ಅವರು ಕಟ್ಟಿಕೊಟ್ಟ ಯಾರ ಜಪ್ತಿಗೂ ಸಿಗದ ನವಿಲುಗಳು. ದೇವನೂರು ಅವರ ಒಡಲಾಳ ಕಾದಂಬರಿಯಲ್ಲಿ ಸಾಕವ್ವ ಅನ್ನುವ ಹಲವು ತಲೆಮಾರುಗಳ ಅಸ್ಮಿತೆಯಂತ ಒಂದು ಪಾತ್ರ ಬರುತ್ತೆ. ಅಂಥ ಸಾಕವ್ವನ ಹಟ್ಟಿಯೊಳಗೆ ಪ್ರೀತಿ ತುಂಬಿರುವ, ಕಾಳಜಿ ತುಂಬಿರುವ, ಈ ಬದುಕಿನ ಬಗ್ಗೆ ಅಪಾರ ಪ್ರೀತಿ ತುಂಬಿರುವ, ಅದಕ್ಕಾಗಿ ಎಷ್ಟು ದೂರ ಕೂಡ ನಡೆಯಬಲ್ಲೆ ಅನ್ನುವಂಥ ಹೋರಾಟದ ಮನಸ್ಥಿತಿಯನ್ನು ತುಂಬಿಕೊಂಡಿರುವಂತಹ, ಲವಲವಿಕೆ ತುಂಬಿಕೊಂಡಿರುವಂತಹ, ಜೀವಂತಿಕೆ ತುಂಬಿಕೊಂಡಿರುವಂತಹ ಆ ಸಾಕವ್ವನ ಹಟ್ಟಿಯೊಳಗೆ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಪೊಲೀಸರ ಪ್ರವೇಶ ಆಗುತ್ತೆ. ಆಗ ಅವರ ಬೂಟಿನ ಸದ್ದುಗಳು ಅಲ್ಲಿನ ಮುಗ್ಧತೆಯ ಮೇಲಿನ ಪ್ರಹಾರದ ಹಾಗೆ ಕೇಳಿಸುತ್ತವೆ. ಪೊಲೀಸರು ತಮ್ಮ ಕಣ್ಣಲ್ಲೇ ಏನೇನೋ ಜಪ್ತಿ ಮಾಡ್ತಾರೆ. ಆದರೆ ಅದೆಲ್ಲವನ್ನು ಮೀರಿಯೂ ಕೂಡ ಆ ಹಟ್ಟಿಯ ಗೋಡೆಯ ಮೇಲೆ ಸಾಕವ್ವನ ಕುಟುಂಬದ ಆಗಷ್ಟೇ ಪ್ರಾಯಕ್ಕೆ ಬಂದಿರುವ ಪುಟಗೌರಿ ಅನ್ನುವ ಹುಡುಗಿ ಬರೆದ ನವಿಲಿನ ಚಿತ್ರಗಳು ಯಾರ ಜಪ್ತಿಗೂ ಸಿಗದೆ ತುಂಬ ಚೈತನ್ಯ ತುಂಬಿಕೊಂಡು ಕುಣಿದಾಡ್ತಾ ಇರ್ತವೆ.
ನನಗೆ ಈ ಸಂದರ್ಭದಲ್ಲಿ ಇನ್ನೂ ಒಂದು ವಿಚಾರವನ್ನು ಹೇಳಬೇಕು. ಹಿರಿಯ ರಂಗಕರ್ಮಿ ಪ್ರಸನ್ನ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರೋ ಪೋಸ್ಟ್ ವಿಚಾರ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯದರ್ಶಿ ಸ್ಥಾನದಲ್ಲಿದ್ದ ಅಗ್ರಹಾರ ಕೃಷ್ಣಮೂರ್ತಿ ಅವರನ್ನು ಭ್ರಷ್ಟಾಚಾರದ ಆರೋಪದ ಮೇಲೆ ಹೊರಹಾಕಲಾಯಿತು. ಆಮೇಲೆ ಹೈಕೋರ್ಟಲ್ಲಿ ಅವರಿಗೆ ನ್ಯಾಯ ಸಿಕ್ತು, ಅವರನ್ನು ಆರೋಪ ಮುಕ್ತ ಅಂತ ನ್ಯಾಯಾಲಯ ಹೇಳ್ತು. ಈ ಹಿನ್ನೆಲೆಯಲ್ಲಿನ ಪ್ರಸನ್ನ ಅವರ ಪೋಸ್ಟ್. ಪ್ರಸನ್ನ ಅವರ ಪ್ರಕಾರ ಅಗ್ರಹಾರ ಕೃಷ್ಣಮೂರ್ತಿಯವರು ತಮ್ಮ ಹುದ್ದೆಯನ್ನು ಕಳ್ಕೊಳ್ಳೋದಕ್ಕೆ ಕಾರಣವಾದದ್ದು ಒಬ್ಬ ಸಾಹಿತಿಯೇ ಅಲ್ಲದ ಸಾಹಿತಿಯ ಕಾರಣಕ್ಕಾಗಿ. ಆತ ಅಕಾಡೆಮಿಯ ಅಧ್ಯಕ್ಷನಾಗೋದಕ್ಕೆ ಪ್ರಜಾಪ್ರಭುತ್ವ ವಿರೋಧಿ ಒಂದು ಮಾರ್ಗವನ್ನು ಕಂಡುಕೊಳ್ಳೋದಕ್ಕಾಗಿ ನಡೆಸಿದ ಕ್ಷುಲ್ಲಕ ರಾಜಕಾರಣದ ಹಿನ್ನೆಲೆಯಲ್ಲಿ ಅಗ್ರಹಾರ ಕೃಷ್ಣಮೂರ್ತಿಯವರ ತಲೆದಂಡ ಆಯಿತು ಅನ್ನೋದು. ಈಗ ನಮ್ಮ ಕನ್ನಡದವರೇ ಆದ ಜ್ಞಾನಪೀಠ ಪುರಸ್ಕೃತರಾದ ಚಂದ್ರಶೇಖರ್ ಕಂಬಾರರು ಏನು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರಲ್ಲ, ಅವರು ಅಕಾಡೆಮಿಯೊಳಗಿನ ಇಂಥ ಹುಳುಕುಗಳನ್ನು, ಇಂಥ ಕ್ಷುಲ್ಲಕ ರಾಜಕಾರಣಗಳನ್ನು ಧಿಕ್ಕರಿಸಿ ಹೊರಗೆ ಬರಬೇಕು ಅನ್ನೋದು ಪ್ರಸನ್ನ ಅವರ ಆ ಒಟ್ಟು ಪೋಸ್ಟ್ನ ಆಶಯ ಅಂತ ಗ್ರಹಿಸಬಹುದು. ಪ್ರಸನ್ನ ಅವರು ಪ್ರಶ್ನಿಸ್ತಾ ಇರುವ ಈ ಪರಿಸ್ಥಿತಿ ಇದೆಯಲ್ಲ, ಇದು ನಮ್ಮ ಸಾಂಸ್ಕೃತಿಕ ವ್ಯವಸ್ಥೆ ಎಷ್ಟು ಲಜ್ಜೆಗೆಟ್ಟು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೂಡ ಮತ್ತೆ ನನಗೆ ದೇವನೂರು ಮಹಾದೇವ ಅವರ ಆ ಯಾರ ಜಪ್ತಿಗೂ ಸಿಗದ ನವಿಲುಗಳೇ ಕಾಣಿಸ್ತಾ ಇದೆ. ಇವತ್ತು ಎಲ್ಲ ಕಡೆ ಪ್ರಜಾಪ್ರಭುತ್ವ ವಿರೋಧಿ ಮನಸ್ಸು ಕೆಲಸ ಮಾಡ್ತಾ ಇದೆ. ಯಾರಿಗೂ ಪ್ರಜಾಪ್ರಭುತ್ವದ ಮೌಲ್ಯಗಳು ಬೇಕಾಗಿಲ್ಲ. ಅಂಥದೊಂದು ಮನಸ್ಥಿತಿ ಕೆಲಸ ಮಾಡುತ್ತಿರುವ ಹೊತ್ತಲ್ಲಿ ನಮ್ಮನ್ನು, ನಮ್ಮ ಸಂಸ್ಕೃತಿಯನ್ನು ಯಾರು ಕಾಪಾಡಬೇಕು? ಎಲ್ಲ ಕಡೆಯೂ ರಾಜಕಾರಣವೇ ಇರುವಲ್ಲಿ ಮನುಷ್ಯತ್ವ ಅನ್ನೋದು ಹೇಗೆ ಇರೋಕ್ಕೆ ಸಾಧ್ಯ? ಇಂಥ ಹೊತ್ತಲ್ಲಿ ನಮ್ಮ ಆತ್ಮವಿಶ್ವಾಸ, ಆತ್ಮಾಭಿಮಾನ ಮಾತ್ರವೇ ನಮ್ಮನ್ನು ಕಾಯೋದಕ್ಕೆ ಸಾಧ್ಯ.
ನಮ್ಮ ಸಂಸ್ಕೃತಿಯನ್ನು ಕಾಯೋದಕ್ಕೆ ಯಾವ ಆಮಿಷಗಳಿಗೂ ಬಲಿಯಾಗದಂತಹ ನಮ್ಮ ಸೃಜನಶೀಲತೆಯಿಂದ ಮಾತ್ರ ಸಾಧ್ಯ. ಸೃಜನಶೀಲತೆಯೇ ಯಾವ್ಯಾವುದೋ ಆಮಿಷಗಳಿಗೆ ಬಲಿಯಾಗಿ ಹೋದರೆ ಅಲ್ಲಿ ಮತ್ತೆ ಏನಿದೆ? ಇಂಥ ಅಪಾಯಕಾರಿ ಸನ್ನಿವೇಶದಲ್ಲಿ ನಾವು ನಮ್ಮ ಅಸ್ಮಿತೆ ಅಂತ ನಮ್ಮ ಆತ್ಮಾಭಿಮಾನವನ್ನು ಯಾರಿಗೂ ಮಾರಿಕೊಳ್ಳದ ರೀತಿಯಲ್ಲಿ ನಮ್ಮ ಸೃಜನಶೀಲತೆಯನ್ನು ಉಳಿಸಿಕೊಳ್ಳಬೇಕಾಗಿದೆ. ಅದು ಮಾತ್ರವೇ ನಮ್ಮೆಲ್ಲರನ್ನೂ ಕಾಯುವ ಹಾದಿ. ಸಾಂಸ್ಕೃತಿಕ ವಲಯ, ಸಾಂಸ್ಕೃತಿಕ ಸನ್ನಿವೇಶ ಇವತ್ತು ಎಷ್ಟು ಹೊಲಸುಗೆಟ್ಟು ಹೋಗಿದೆ ಅನ್ನೋದನ್ನು ನೆನೆಸಿಕೊಳ್ಳುವಾಗ ನಮ್ಮ ರಾಜಕಾರಣ ಹೇಗೆ ಎಲ್ಲವನ್ನೂ ತನ್ನ ದುರಾಕ್ರಮಣಕ್ಕೆ ಬಳಸಿಕೊಳ್ತಾ ತಾನು ಮಾತ್ರ ವಿಜೃಂಭಿಸ್ತಾ ಇದೆ. ಅಲ್ಲಿ ಯಾವ ವೈವಿಧ್ಯಕ್ಕೂ ಅವಕಾಶವಿಲ್ಲ, ಯಾವ ನವಿಲಿನ ಸಿರಿಗೂ ಅವಕಾಶವಿಲ್ಲ. ಇಂಥ ಹೊತ್ತಲ್ಲಿ ನಮಗೆ ಕಾಣುವ ಅತಿರೇಕದ ಚಿತ್ರಗಳ ಬಗ್ಗೆ ನಾವು ಎಚ್ಚರ ವಹಿಸಬೇಕು. ಆಗ ಮಾತ್ರ ನಮ್ಮನ್ನು ನಾವು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ. ನಮ್ಮ ಸೃಜನಶೀಲತೆಗೆ, ನಮ್ಮ ಕಲಾವಂತಿಕೆ ಬಗ್ಗೆ ಅಂಥ ಕಾಳಜಿಗೆ ಒಂದು ಅರ್ಥ ಬರೋಕ್ಕೆ ಸಾಧ್ಯ. ನಮಸ್ಕಾರ.